ಸನ್ಮಾನ್ಯ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಅಸ್ತಿತ್ವಕ್ಕೆ ಬಂದು ಸುಮಾರು 2.5 ವರ್ಷಗಳ ಕಾಲ ಗತಿಸ್ಲಿಕ್ಕೆ ಬಂತು. ಅಭಿವೃದ್ಧಿ ಕಾರ್ಯದ ಕಡೆಗೆ ಸನ್ಮಾನ್ಯ ಮುಖ್ಯಮಂತ್ರಿಗಳನ್ನು ಹಿಡ್ಕೊಂಡು ಉಪಮುಖ್ಯಮಂತ್ರಿಗಳ ಆದಿಯಾಗಿ ಯಾವುದೇ ಸಚಿವರಿಗೂ ಕೂಡ ಕಿಂಚಿತ್ತೂ ಆಸಕ್ತಿ ಇಲ್ಲ. ಕಾರಣ ರಾಜ್ಯದ ಹಣಕಾಸಿನ ಪರಿಸ್ಥಿತಿ. 2.5 ವರ್ಷಗಳ ಕಾಲ ಬೇಜವಾಬ್ದಾರಿ ಹಣಕಾಸಿನ ನಿರ್ವಹಣೆ ಅಂತ ಹೇಳಬೇಕಾಗತ್ತೆ. ಇಷ್ಟಿದ್ದಾಗ್ಯೂ ಕೂಡ ಅಭಿವೃದ್ಧಿಯ ಬದಲು ಜನರ ಗಮನವನ್ನು ಬೇರೆಡೆಗೆ ಸೆಳೆಯಲಿಕ್ಕೆ ಹಲವಾರು ಕುತಂತ್ರಗಳನ್ನು ಈ ಸರ್ಕಾರ ಮಾಡ್ಕೊತ ಬಂದಿದ್ದು ತಾವು ಕಂಡಿದ್ದೀರಿ, ನಾನು ಕಂಡಿದ್ದೇನೆ. ಹಿಂದೂ ತಮ್ಮ ಪತ್ರಿಕಾಗೋಷ್ಠಿಯ ಮುಖಾಂತರ ಹಲವಾರು ಉದಾಹರಣೆಗಳನ್ನು ಕೊಟ್ಟೇನೆ. ಹುಲಿ ಉಗುರಿನಿಂದ ಹಿಡ್ಕೊಂಡು, ದರ್ಶನದಿಂದ ಹಿಡ್ಕೊಂಡು, ಚಾಮುಂಡಿ ಬೆಟ್ಟದ ಬಗ್ಗೆ ಹಿಡ್ಕೊಂಡು ಇಂಥ ಹಲವಾರು ಸಾರ್ವತ್ರಿಕ ಸಾರ್ವಜನಿಕರ ಗಮನವನ್ನು ಆಡಳಿತದ ವೈಫಲ್ಯತೆಯ ಕಡೆಗೆ ಗಮನ ಬರಬಾರ್ದು ಅಂತೇಳಿ ಬೇರೆ ಕಡೆ ಒಂದು ಸುದ್ದಿ ತೇಲ್ಬಿಡು. ಮತ್ತು ಇನ್ನೊಂದು, ಈ ರಾಜ್ಯದಲ್ಲಿ ಒಬ್ಬ ಮಂತ್ರಿ ಅದಾನ, ಅವಾಗ ಬರೀ ತನ್ನ ಇಲಾಖೆ ಕಡೆ ಲಕ್ಷಣ ಇರೋದಿಲ್ಲ, ತನ್ನ ಇಲಾಖೆಯೊಳಗೆ ಕತ್ತಿ ಬಿದ್ದಾವ. ಮಂದಿ ಇಲಾಖೆ ಮಂದಿ ಬಗ್ಗೆ ಹಸ್ತಕ್ಷೇಪ ಮಾಡೋದು, ಮೂಗು ತೋರ್ಸೋಕೆ ಹೋಗೋದು, ಎಲ್ಲ ಇಲಾಖೆಯೊಳಗೂ ಮೂಗು ತೋರಿಸುವಂಥ ಕೆಲಸ ಮಾಡ್ತಾನೆ. ಕಾರಣ ಅವರ ತಂದೆ ಕಾಂಗ್ರೆಸ್ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷ. ನೋಡ್ರಿ ಎಷ್ಟು ಸ್ಪೀಡ್ ಐತೆ ಸರ್ಕಾರ. RSS ನಿಷೇಧ ಮಾಡ್ಬೇಕಂತ ಒಂದು ಲೆಟರ್ ಕೊಡ್ತಾನ ಪ್ರಿಯಾಂಕ್ ಖರ್ಗೆ, ತಕ್ಷಣವೇ ಅದಕ್ಕೆ ತೀವ್ರ ಕ್ರಮ ತೆಗೆದುಕೊಳ್ಳಲು ಅಂತ ಮಾನ್ಯ ಮುಖ್ಯಮಂತ್ರಿಗಳು ಶರ ಬರದ ಅಧಿಕಾರಿಗಳಿಗೆ ಕಳಿಸ್ತಾರೆ. Within no second, within no time ಎಷ್ಟು ಸ್ಪೀಡ್ ಐತೆ ಅನ್ನೋದಕ್ಕೆ ಇದು ಒಂದು ಉದಾಹರಣೆ. ಗೌರ್ಮೆಂಟ್ ಕೆಲವು ವಿಷಯದೊಳಗೆ ಕೇವಲ ಅಲ್ಪಸಂಖ್ಯಾತರ ಮತದ ಓಲೈಕೆ ಸಲುವಾಗಿ ಹಲವಾರು ಕ್ರಮಗಳನ್ನು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ತೆಗೆದುಕೊಂಡದ್ದು ಈ ರಾಜ್ಯದ ಜನತೆ ಕಂಡಾರ. ಆದರೆ ಏನು ಮಾಡೋಕ್ಕಾಗತ್ತೆ, ಒಮ್ಮೆ ಓಟ್ ಹಾಕಿಂದ ಅದನ್ನು ವಾಪಸ್ ತಗೊಳ್ಳುವಂಥ ಅಧಿಕಾರ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇಲ್ಲ. ಸನ್ಮಾನ್ಯ ಪ್ರಿಯಾಂಕ್ ಖರ್ಗೆ ಅವರು RSS ಸಾಲಿ ಇದನ್ನು ಮಾಡ್ತೈತಿ, ಸಾಲಿ ಗ್ರೌಂಡ್ ಉಪಯೋಗ ಮಾಡ್ತೈತಿ, ಅದನ್ನು ಮಾಡ್ತೈತಿ ಅಂದರು. ಪ್ರಿಯಾಂಕ್ ಖರ್ಗೆ ನ್ಯಾಷನಲ್ ಹೈವೇದೊಳಗೆ ಕೆಲವು ಮಂದಿ ಪ್ರಾರ್ಥನೆ ಮಾಡ್ತಾರಲ್ಲ ವರ್ಷದಾಗ 2-3 ಸರಿ, ಅವ್ರ ಬಗ್ಗೆ ಏನು ಹೇಳ್ತೀಯಪ್ಪ ಖರ್ಗೆ?
ಅವ್ರ ಬಗ್ಗೆ ಏನು ಹೇಳ್ತೀಯ? ಅದು ಸರ್ಕಾರಿ ಆವರಣ ಅಲ್ಲ. ಅರೇ, ನಿನ್ನ ಜಿಲ್ಲೆಯಲ್ಲಿ ನಿನ್ನ ಸಂಬಂಧಿಕರ ಶಾಲೆಯಲ್ಲೇನ ಇದೇ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಶತಾಬ್ದಿ ಕಾರ್ಯಕ್ರಮಗಳು ನಡೆದಾವೆ. ಸನ್ಮಾನ್ಯ ಮುಖ್ಯಮಂತ್ರಿಗಳ ಕ್ಷೇತ್ರದಲ್ಲಿ ಅವರ ಸಂಬಂಧಿಕರ, ಅವರ ಅನುಯಾಯಿಗಳ ಕ್ಷೇತ್ರದ ಶಾಲೆಗಳಲ್ಲಿ ಕೂಡ RSS ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಶತಾಬ್ದಿ ಕಾರ್ಯಕ್ರಮಗಳು ನಡೆದವು. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಒಂದು ದೇಶಭಕ್ತರ ಸಂಘಟನೆಯ ಸಂಘ. ಇದಕ್ಕೆ ಜಾತಿ ಇಲ್ಲ, ಯಾವುದೇ ಜಾತಿಯನ್ನು ವಿರೋಧ ಮಾಡೋದಲ್ಲ. ಯಾರು ಭಾರತ್ ಮಾತಾ ಕಿ ಜೈ ಅಂತಾರೆ, ಭಾರತ ಮಾತೆಯ ಸಮಗ್ರ ಏಕತೆ ಅಖಂಡತೆಗೆ ಚಿಂತನೆಯನ್ನು ಮಾಡ್ತಾರೆ, ಅಂಥವರೆಲ್ಲರನ್ನು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಬೆಂಬಲಿಸ್ತೈತಿ, ಅಭಿನಂದಿಸ್ತೈತಿ. ಸ್ವತಃ ಜವಾಹರ್ಲಾಲ್ ನೆಹರು ಹಿಂದೊಮ್ಮೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವನ್ನು ನಾನು ಅಧಿಕಾರ ಬಂದರೆ ಬ್ಯಾನ್ ಮಾಡ್ತೇನೆ ಅಂತೇಳಿ ಅಧಿಕಾರಕ್ಕೆ ಬರೋಕ್ಕಿಂತ ಪೂರ್ವದೊಳಗೆ ಹೇಳಿದರು. ಚೈನಾ ವಾರ್ ನಡೆದಾಗ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸೇವೆಯನ್ನು ನೋಡಿ ಅದೇ ಜವಾಹರ್ಲಾಲ್ ನೆಹರು ಒಪ್ಕೊತಾರೆ, ಈ ಸಂಘಟನೆ ಇಷ್ಟೊಂದು ಒಳ್ಳೆ ರೀತಿಯಿಂದ ಕೆಲಸ ಮಾಡ್ತೈತೆ ಅಂಥೇಳಿ ನನಗನಿಸಿದ್ದಿಲ್ಲ ಅನ್ನುವಂಥ ಭಾವನೆಯನ್ನು ವ್ಯಕ್ತಪಡಿಸ್ತಾರೆ. ಸನ್ಮಾನ್ಯ ದಿವಂಗತ ಪ್ರಧಾನಿ ಜವಾಹರ್ಲಾಲ್ ನೆಹರು, ಇಂದಿರಾ ಗಾಂಧಿ, ಹತ್ತು ಹಲವಾರು ಕಾಂಗ್ರೆಸ್ಸಿನ ಗಣ್ಯಾತಿ ಗಣ್ಯ ನಾಯಕರ ಕಡೆಯಿಂದನ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವನ್ನು ಬ್ಯಾನ್ ಮಾಡೋಕ್ಕಾಗಿಲ್ಲ. ಇನ್ನು ನೀ ಯಾವ ಪುಟ್ಟಗೋಶಿನೋ ಪ್ರಿಯಾಂಕ್ ಖರ್ಗೆ, ನೀ ಯಾವ ಪುಟ್ಟಗೋಶಿ? ನಿಮ್ಮಪ್ಪ ಅಧಿಕಾರದಾಗ ಅದಾನಂತ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಬಗ್ಗೆ ಬಾಯಿಗೆ ಬಂದಂಗೆ ಮಾತಾಡ್ತೀಯ. ಇನ್ನು 2.5 ವರ್ಷ ಅದೇ ಹಿಂದೂಗಳು, ಹಿಂದೂ ಸಂಘಟನೆಗಳು ನಿನಗೆ ನಿಮ್ಮಪ್ಪಗ ಕೂಡ ಪಾಠ ಕಲಿಸ್ತಾವೆ. ಅಧಿಕಾರ ಐತೆ ಅಂತ ಬಾಯಿಗೆ ಬಂದಂಗೆ ಮಾತಾಡೋಕೆ ಹೋಗಬಾರ್ದು. ಏನು ಮಾಡುತ್ತೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ? ಅದ್ಭುತವಾಗಿ 100 ವರ್ಷಗಳನ್ನು ಪೂರೈಸಿ ಇಡೀ ದೇಶದ ತುಂಬ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳಕತ್ತೇವೆ. ನಿನ್ನೆಯೂ ಕೂಡ ಗದಗದಲ್ಲಿ ಮತ್ತು ನರಗುಂದದಲ್ಲಿ ಅತ್ಯಂತ ಭವ್ಯವಾದಂಥ ಪಥಸಂಚಲನವನ್ನು ನಾವು ಮಾಡೇವಿ. ಸ್ವತಃ ನಾನು ಕೂಡ ಗಣವೇಶಧಾರಿಯಾಗಿ ಪಥಸಂಚಲನದಲ್ಲಿ ಭಾಗಿಯಾಗಿದ್ದನ್ನು ತಾವು ನೋಡಿರಿ ಅಂತ ನಾನು ಭಾವಿಸ್ತೇನೆ. ಇಂಥ ಸಂಘಟನೆಯ ವಿರುದ್ಧ ಏನು ಅಪಸ್ವರ ಎತ್ತಿರ, ಈ ಸೂರ್ಯನ ನೋಡಿ ಉಗುಳಕ್ಕೆ ಹೋದಂಗೆ ಅದು. ಸೂರ್ಯನ ನೋಡಿ ನಾವು ಉಗುಳಕ್ಕೆ ಹೋದ್ರೆ ನನ್ನ ಮೂತಿ ಮೇಲೆ ಬೀಳ್ತೈತಿ. ಇಂಥ ದೇಶ ಸಂಘಟನೆ ಬಗ್ಗೆ ಈಗ ಮಾತಾಡಿದ್ರೆ ಭಾಳ ಆಕೈತಿ. ಸುಮ್ಮನೆ ಅವಕ್ಕೆ ಅವನ ನಾಲಿಗೆ ಹೊಲಸೈತೆ ಅಂತ ನಂದು ಮಾಡ್ಕೊಳಕ್ಕೆ ನನ್ನ ಮನಸ್ಸಿಲ್ಲ. ಒಂದು ಆನೆ ಹೊಕ್ಕಿರ್ತೈತಿ ಈ ಜಾತ್ರೆಗೆ, ಅದು ಆನೆ ತರಿಸ್ತೇವೆ ನೋಡು. ಮೊದಲು ಶಿರಹಟ್ಟಿ ಮಠದ್ದಿತ್ತು, ಈಗ ದಾವಣಗೆರೆ ಮಠದಿರ್ತೇವೆ, ಆನೆ ತರಿಸ್ತೇವೆ. ಮಾವುತ ಅದನ್ನು ಮುಂಜಾನೆ ಅಡ್ಡಾಡಕ್ಕೆ ಬಿಟ್ಟಾಗ ನಾಯಿ ಬೊಗಳ್ತಿರ್ತಾವೆ, ಆ ಆನೆ ಹೊಳ್ಳಿ ಸತೆ ನೋಡೋದಿಲ್ಲ. ಹಂಗೆ ಪ್ರಿಯಾಂಕ ಖರ್ಗೆನ ಬಾಳೆ ಐತಿ ಅನ್ನುವಂಥ ಮಾತನ್ನು ಹೇಳ್ತಾ, ನಿನ್ನ ಕಡೆ ತಾಕತ್ತಿದ್ರೆ, ನಿಮ್ಮ ಸರ್ಕಾರಕ್ಕೆ ತಾಕತ್ತಿದ್ರೆ, ಈ ದೇಶದ್ರೋಹಿ ಸಂಘಟನೆಗಳದಾವಲ್ಲ PFI ಮತ್ತು SDPI, ಸಾಮರ್ಥ್ಯ ಇದ್ದರೆ ಇದನ್ನು ಬ್ಯಾನ್ ಮಾಡಿ ತೋರಿಸು.
ಹುಬ್ಬಳ್ಳಿ ಒಳಗೆ ಪೊಲೀಸ್ ಸ್ಟೇಷನ್ ಮೇಲೆ ಹಲ್ಲೆ ಮಾಡಿದವರು, ಪೊಲೀಸ್ ಜೀಪ್ ಹತ್ತಿ ಕುಣಿದವ್ರ ಮೇಲೆ ಅವ್ರ ಕೇಸ್ ನಿಕಾಲಿ ಮಾಡೋದು. ಯಾರ್ಯಾರು ರಾಷ್ಟ್ರದ್ರೋಹಿ ಕೆಲಸ ಮಾಡ್ಯಾರ, ಯಾರ್ಯಾರು ಸರ್ಕಾರಿ ಯಂತ್ರಗಳನ್ನು ಹಾಳು ಮಾಡ್ಯಾರ, ಅಂಥವ್ರ ಮೇಲಿದ್ದಂಥ ಕೇಸನ್ನು ಹಾಳು ಮಾಡುವಂಥ ಕೆಲಸವನ್ನು ಮಾತ್ರ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರ ನೇತೃತ್ವದ ಈ ಸರ್ಕಾರ ಮಾಡಕ್ಕೆ ಹತ್ತೈತಿ ಅನ್ನುವಂಥ ಮಾತನ್ನು ಹೇಳ್ತಾ, ವಿಶೇಷವಾಗಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ 100 ವರ್ಷ ಪೂರೈಸ್ತಿರ್ತಕ್ಕಂಥ ಹಿನ್ನೆಲೆಯಲ್ಲಿ ನಮ್ಮ ದೇಶದ ಹೆಮ್ಮೆಯ ಪ್ರಧಾನಿಗಳಾದಂಥ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ದೇಶವನ್ನು ಉದ್ದೇಶಿಸಿ ತಮ್ಮ ಅನಿಸಿಕೆ ಅಭಿಪ್ರಾಯಗಳ ಸಂಘದ ಬಗ್ಗೆ ಹೇಳ್ಯಾರೆ. ಅದರ ಸಲುವಾಗಿ ವಿಶೇಷ ಒಂದು ನಾಣ್ಯವನ್ನು ಮತ್ತು ಸ್ಟ್ಯಾಂಪನ್ನು ಕೂಡ ಬಿಡುಗಡೆ ಮಾಡ್ಯಾರ. ನಾನು ಕೂಡ ಆನ್ಲೈನ್ ಮುಖಾಂತರ ಆ ನಾಣ್ಯಕ್ಕೆ, ಆ ಸ್ಟ್ಯಾಂಪಿಗೆ ಒಂದು ಅರ್ಜಿಯನ್ನು ಸಲ್ಲಿಸೇನಿ, ಅಪ್ಲಿಕೇಶನ್ ಹಾಕೇನಿ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಮತ್ತು ನಮ್ಮ ರಾಷ್ಟ್ರೀಯ ಪ್ರಧಾನಿಗಳ ಕಾರ್ಯವೈಖರಿ ಹೆಂಗಿರ್ತೈತೆ ಅಂದ್ರೆ, ನಾವೊಂದು 10 ಕಾಯಿನ್ ಬೇಕಂತ ಹಾಕೀನಿ, ಅದಕ್ಕೆ ಸಾರಿ one person only one coin ಅಂತ ಬಂತು. ಅಂದರೆ ಅದೊಂದು ಗೌರವಾರ್ಥವಾಗಿ ಇಟ್ಕೊಳ್ಬೇಕಂತೇಳಿ, ಅದನ್ನು ಬರೀ ಸ್ಟಾಕ್ ಮಾಡ್ಕೊಳಕ್ಕಲ್ಲ, ಗೌರವಾರ್ಥವಾಗಿ ಸಂಘದ 100 ವರ್ಷ ಆಚರಣೆ ಮಾಡ್ತಿರ್ತಕ್ಕ ಹಿನ್ನೆಲೆಯಲ್ಲಿ ಅಖಂಡ ಭಾರತಾಂಬೆಯ ಚಿತ್ರದೊಂದಿಗೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಪ್ರಾರ್ಥನೆ ಒಂದು ಚಿಹ್ನೆಯೊಂದಿಗೆ ಆ ನಾಣ್ಯವನ್ನು ಬಿಡುಗಡೆ ಮಾಡಿದ್ದಾರೆ ಅನ್ನುವಂಥ ಮಾತನ್ನು ಹೇಳ್ತಾ, ನಮ್ಮ ಪಕ್ಷದ ಎಲ್ಲ ಪ್ರಮುಖರು ಯಾರು ದೇಶಭಕ್ತ ಜನ ಇದ್ದೀರಿ, ಆ ನಾಣ್ಯವನ್ನು ಆನ್ಲೈನ್ ಮುಖಾಂತರ ಇಂಡೆಂಟ್ ಮಾಡಿ ತಗೊಳ್ರಿ ಅಂಥೇಳಿ ಮಾಧ್ಯಮದ ಸ್ನೇಹಿತರ ಮುಖಾಂತರ ನಮ್ಮ ಜನತೆಗೆ ನಾನು ಮನವಿಯನ್ನು ಕೊಡಲಿಕ್ಕೆ ಇಚ್ಛೆಪಡ್ತೇನೆ.